ಇನ್ನು ಬೆಂಗಳೂರಿನಲ್ಲಿ RCB victory parade ಹಿನ್ನೆಲೆ ಇವತ್ತು ಮಧ್ಯಾಹ್ನ ಸಿಎಂ ಮತ್ತು ಗೃಹ ಸಚಿವ ಪರಮೇಶ್ವರ್ ಸಭೆ. ಮಧ್ಯಾಹ್ನ 1:30ಕ್ಕೆ ಸಭೆ ನಡೆಸಲಿದ್ದಾರೆ ಸಿಎಂ ಸಿದ್ದರಾಮಯ್ಯ ಮತ್ತು ಗೃಹ ಸಚಿವ ಪರಮೇಶ್ವರ್. ಕಾನೂನು ಸುವ್ಯವಸ್ಥೆ ಹೇಗಿರಬೇಕು, ಟ್ರಾಫಿಕ್ ಕಂಟ್ರೋಲ್ ಹೇಗಿರಬೇಕು ಅನ್ನೋದ್ರ ಬಗ್ಗೆ ಚರ್ಚೆಯಾಗಲಿದೆ. ಈಗಾಗಲೇ ಹಿರಿಯ ಪೊಲೀಸ್ ಅಧಿಕಾರಿಗಳಿಗೂ ಕೂಡ ಸಿಎಂ ಸೂಚನೆಯನ್ನ ಕೊಟ್ಟಿದ್ದಾರೆ. ಹೆಚ್ಚುವರಿ ಭದ್ರತೆ ಕುರಿತು ಸಿಎಂ ಜೊತೆ ಗೃಹ ಸಚಿವರು ಚರ್ಚೆಯನ್ನ ನಡೆಸಲಿದ್ದು, ಬೆಂಗಳೂರಿನಲ್ಲಿ RCB victory parade ಇದೆ, ಬಹಳ ದೊಡ್ಡ ಸಂಖ್ಯೆಯ ಅಭಿಮಾನಿ ವರ್ಗ ಇದೆ. ಹೀಗಾಗಿ ಆ ಪರೇಡ್ ವೇಳೆ ಯಾವುದೇ ಟ್ರಾಫಿಕ್ ಸಮಸ್ಯೆಗಳಾಗಬಾರದು, ಭದ್ರತೆ ದೃಷ್ಟಿಯಿಂದಲೂ ಕೂಡ ಎಲ್ಲ ವ್ಯವಸ್ಥೆಗಳು ಹೇಗಿರಬೇಕು ಅನ್ನೋದ್ರ ಬಗ್ಗೆ ನಾವು ಗಮನಿಸ್ತಾ ಇದ್ದೀವಿ. ಇದೇ ಬಸ್ನಲ್ಲಿ ಸಾಗಲಿದೆ ರೆಡ್ ಆರ್ಮಿ. HAL ಬಳಿ ಕಾಯ್ತಾ ಇರುವಂತದ್ದು ಬಸ್. ಗೆದ್ದು ಬೀಗಿ ಬರ್ತಾ ಇರುವಂತಹ RCB ತಂಡಕ್ಕೆ ಗ್ರ್ಯಾಂಡ್ welcome ಮಾಡೋದಕ್ಕೆ ಬೆಂಗಳೂರಿನಲ್ಲಿ ಇವತ್ತು ವಿಜಯ ಯಾತ್ರೆ, ಈ ವಿಕ್ಟರಿ ಪರೇಡ್ಗೆ ಕೌಂಟ್ ಡೌನ್ ಶುರುವಾಗಿದೆ. Ahmedabad ನಿಂದ ರೆಡ್ ಆರ್ಮಿ ಹೊರಟಿದೆ, HAL ನೇರವಾಗಿ ತಲುಪುತ್ತೆ. ಅಲ್ಲಿಂದ ಅವರನ್ನ ಬರ್ಮಾಡ್ಕೊಳ್ಳೋದಕ್ಕೆ ವಿಶೇಷವಾದಂತಹ ಬಸ್ ಕೂಡ ಸಿದ್ಧ ಆಗಿದೆ. ಇಲ್ಲಿಂದ ಅವರು ಹೋಟೆಲ್ಗೆ ತೆರಳಿ ಆನಂತರ ಸಿಎಂ ಸಿದ್ದರಾಮಯ್ಯ ಅವರನ್ನ ಭೇಟಿಯಾಗಿ ಆ ಬಳಿಕ ವಿಧಾನಸೌಧದಲ್ಲಿ ವಿಶೇಷವಾದಂತಹ ಸಮಾರಂಭ, ಅಲ್ಲಿಂದ ನಂತರ ಪರೇಡ್ ಸಾಗುತ್ತೆ ಚಿನ್ನಸ್ವಾಮಿ ಸ್ಟೇಡಿಯಂಗೆ. ಈಗಾಗಲೇ ಸರ್ಕಾರದ ಕಾರ್ಯದರ್ಶಿಗಳು ಕೂಡ ವಿನಂತಿಸಿಕೊಂಡಿದ್ದಾರೆ, ವಿಧಾನಸೌಧ ಬಳಿ ಯಾರು ಬರಬೇಡಿ ಅಭಿಮಾನಿಗಳು, ಎಲ್ಲರೂ ಗ್ರೌಂಡ್ಗೆ ಬನ್ನಿ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಅಂತ. ಅಲ್ಲಿವರೆಗೆ ಪರೇಡ್ ಸಾಗಿ ನಂತರ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಭರ್ಜರಿ ಸಂಭ್ರಮಾಚರಣೆ. ನೆನೆಯ ವಿರಾಟ್ ಕೂಡ ಹೇಳ್ತಾ ಇದ್ರು, ಬೆಂಗಳೂರಿಗೆ ಹೋಗೋದಕ್ಕೆ ಕಾಯ್ತಾ ಇದ್ದೀನಿ, ಅಲ್ಲಿನ ಸಂಭ್ರಮ ನೋಡೋದಕ್ಕೆ ಕಾಯ್ತಾ ಇದ್ದೀನಿ ಅಂತ. ನನ್ನ ಹೃದಯ, ನನ್ನ ಆತ್ಮ ಬೆಂಗಳೂರಿನೊಂದಿಗೆ ನಿಂತಿದ್ರು ವಿರಾಟ್. 18 ವರ್ಷಗಳಿಂದಲೂ ಕೂಡ RCB ಜೊತೆಗಿನ ಅವರ ನಂಟು, ಜೊತೆಗೆ ಅಭಿಮಾನಿಗಳಿಗೆ ಅವರ ಮೇಲಿರುವಂತಹ ಪ್ರೀತಿ. ತಪಸ್ಸು ಅಂತ್ಯ ಆಗಿದೆ, RCB ಗೆದ್ದು ಬೀಗಿದೆ. ಈಗ ಅವರನ್ನ ಸ್ವಾಗತಿಸೋದಕ್ಕೆ, ಈ ಸಂಭ್ರಮ ಇಮ್ಮಡಿಗೊಳಿಸೋದಕ್ಕೆ ಎಲ್ಲ ಸಿದ್ಧತೆಗಳಾಗಿದೆ. RCB ಆಟಗಾರರನ್ನ ಕರೆತರೋಕೆ ಸಜ್ಜಾಗಿರುವಂತಹ ಬಸ್ ಅನ್ನ ಗಮನಿಸಿದ್ವಿ. HAL ಏರ್ಪೋರ್ಟ್ಗೆ ಈ RCB bus ಆಗಮನ ಆಗಿದೆ. RCB ಆಟಗಾರರನ್ನ ಕರೆತರೋಕೆ ಸಜ್ಜಾಗಿರುವಂತಹ ಬಸ್ ಅದು. HAL ಏರ್ಪೋರ್ಟ್ಗೆ RCB bus ಆಗಮನ. Ahmedabad ನಿಂದ ಹೊರಡ್ತಾ ಇರುವಂತಹ RCB ಪಡೆ ನೇರವಾಗಿ HAL ಏರ್ಪೋರ್ಟ್ಗೆ ಬಂದಿಳಿತಾರೆ. ಅಲ್ಲಿಂದ ಅವರನ್ನ ಕರೆದುಕೊಂಡು ಹೋಗೋದಕ್ಕಾಗಿ ವಿಶೇಷ RCB bus ಸಿದ್ಧ ಆಗಿದೆ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲೇನು ಸಂಭ್ರಮಾಚರಣೆ ಇದೆ, ಅದಕ್ಕೂ ಮುನ್ನ ವಿಧಾನಸೌಧದಲ್ಲಿ ಸಮಾರಂಭ. ಅಲ್ಲಿ ಮುಖ್ಯಮಂತ್ರಿಗಳಿಂದ ಅಭಿನಂದನೆಯನ್ನ ಪಡ್ಕೊಂಡು ನಂತರ ವಿಕ್ಟರಿ ಪರೇಡ್ ಸಾಗುತ್ತೆ ಚಿನ್ನಸ್ವಾಮಿ ಸ್ಟೇಡಿಯಂಗೆ. ಮೊದಲಿಗೆ Ahmedabad ನಿಂದ ಅವರು ನೇರವಾಗಿ ಬೆಂಗಳೂರಿಗೆ ಬರ್ತಾ ಇದ್ದಂತೆ HAL ಬಳಿ ಅವರನ್ನ welcome ಮಾಡಿ ಕರ್ಕೊಂಡು ಹೋಗೋದಕ್ಕೆ ಆಟಗಾರರಿಗಾಗಿ ಸಜ್ಜಾಗಿರುವ ವಿಶೇಷ ಬಸ್ ನೋಡ್ತಾ ಇದೀವಿ.
ಕೆಂಪು ಬಣ್ಣದಲ್ಲಿ ರಾರಾಜಿಸ್ತಾ ಇರುವಂತಹ ವಿಶೇಷ ಬಸ್ HAL ಬಳಿ ಆಟಗಾರರಿಗಾಗಿ ಸಿದ್ಧ ಆಗಿದೆ. ಅಭಿಮಾನಿಗಳಂತೂ ಕಾತರದಿಂದ ಕಾಯ್ತಾ ಇದ್ದಾರೆ, ಬೆಂಗಳೂರಿಗೆ ತಮ್ಮ ನೆಚ್ಚಿನ RCB players ಯಾವಾಗ ಬಂದಿಳಿತಾರೆ ಅಂತ. ಈಗಾಗಲೇ ಕಾನೂನು ಸುವ್ಯವಸ್ಥೆ ಬಗ್ಗೆ, ಟ್ರಾಫಿಕ್ ಕಂಟ್ರೋಲ್ ಕುರಿತಂತೆ ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಳ್ಳೋದಕ್ಕೆ ಸಿದ್ಧತೆಗಳಾಗಿದೆ. ಸಿಎಂ ಕೂಡ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ. ಕಾರ್ಯದರ್ಶಿಗಳು ಕೂಡ ಮಾತನಾಡ್ತಾ ಹೇಳ್ತಾ ಇದ್ರು, ವಿಧಾನಸೌಧದ ಬಳಿ ಸೂಕ್ಷ್ಮ ಪ್ರದೇಶ, ದಯವಿಟ್ಟು ಅಲ್ಲಿಗೆ ಅಭಿಮಾನಿಗಳು ಬರಬೇಡಿ, ನೇರವಾಗಿ ಸ್ಟೇಡಿಯಂನತ್ತ ಧಾವಿಸಿ ಅಂತ. ಆದರೆ ಸ್ಟೇಡಿಯಂ ಒಳಗೂ ಕೂಡ ಪಾಸ್ ಇರೋರಿಗೆ ಮಾತ್ರ ಅವಕಾಶ ಇರುತ್ತೆ. ಆದರೆ ಹೊರಗಡೆ ಸಂಭ್ರಮಿಸಬಹುದು. ಅಭಿಮಾನಿಗಳು ಕಾತರದಿಂದ ಕಾಯ್ತಿದ್ದಾರೆ. ನಿನ್ನೆಯಂತೂ ದೀಪಾವಳಿ, ಯುಗಾದಿ, ಸಂಕ್ರಾಂತಿ ಎಲ್ಲಾ ಹಬ್ಬ ಒಟ್ಟಿಗೆ ಬಂದಂತೆ ಕಾಣಿಸ್ತಾ ಇತ್ತು ಬೆಂಗಳೂರಿನಲ್ಲಿ. ಪಟಾಕಿಗಳ ಸದ್ದು, ಸಂಭ್ರಮ ಬಹಳ ಜೋರಾಗಿತ್ತು. ಇನ್ನು ಇವತ್ತು ಇನ್ನೇನು ಕ್ಷಣಗಣನೆ, ಕೌಂಟ್ ಡೌನ್ ಏನು ಶುರುವಾಗಿದೆ. RCB players ಬೆಂಗಳೂರಿಗೆ ಆಗಮಿಸೋದಕ್ಕೆ, ಅವರನ್ನ ಬರ್ಮಾಡ್ಕೊಳ್ಳೋದಕ್ಕೆ, ಅವರನ್ನ ನೋಡಿ ಈ ಸಂಭ್ರಮದಲ್ಲಿ ಭಾಗಿಯಾಗೋದಕ್ಕೆ ಅಭಿಮಾನಿಗಳು ಕೂಡ ಸಜ್ಜಾಗಿದ್ದಾರೆ. ಅವರನ್ನ welcome ಮಾಡೋಕೆ HAL ಬಳಿ ಆಟಗಾರರಿಗಾಗಿ ವಿಶೇಷ ಬಸ್ ರೆಡಿಯಾಗಿರೋದನ್ನ ನೋಡ್ತಾ ಇದ್ದೀವಿ. ಒಂದೆರಡಲ್ಲ, 18 ವರ್ಷ ಅತಿ ಹೆಚ್ಚು ಅಭಿಮಾನಿ ಬಳಗವನ್ನ ಹೊಂದಿರುವಂತಹ ತಂಡ RCB. ಕೆಲವೇ ಗಂಟೆಗಳಲ್ಲಿ ಬೆಂಗಳೂರಿಗೆ RCB ತಂಡ ಬರುತ್ತೆ. Ahmedabad ನಿಂದ ಹೊರಟಿದ್ದಾರೆ ಆಟಗಾರರು. ಸ್ಟಾರ್ ಏರ್ಲೈನ್ ಫ್ಲೈಟ್ನಲ್ಲಿ ಆಟಗಾರರು ಬರ್ತಿದ್ದಾರೆ. RCB ತಂಡ ಬರ್ತಾ ಇದೆ. HAL ಏರ್ಪೋರ್ಟ್ಗೆ ಬಂದು ಲ್ಯಾಂಡ್ ಆಗುತ್ತೆ. ಅಲ್ಲಿಂದ ಅವರನ್ನ ಕರ್ಕೊಂಡು ಹೋಗೋದಕ್ಕೆ ಬಸ್ ಸಜ್ಜಾಗಿದೆ. ಕೆಲವೇ ಸಮಯ ಬೆಂಗಳೂರಿಗೆ ಬಂದಿಳಿತಾರೆ. ನಿನ್ನೆ ವಿಕ್ಟರಿಯಾದ ಸಂದರ್ಭದಲ್ಲೂ ಕೂಡ ಕೊಹ್ಲಿ ಮಾತನಾಡ್ತಾ ಇರೋದನ್ನ ನೋಡ್ತಾ ಇದ್ವಿ, ಬೆಂಗಳೂರಿಗೆ ಬರೋದಕ್ಕೆ ಕಾತರದಿಂದ ಕಾಯ್ತಾ ಇದ್ದೀನಿ ಅಂತ. ಅದರಲ್ಲೂ ನಿನ್ನೆಯೇ ಅದರ ಝಲಕ್ ಸಿಕ್ಕಿದೆ, ಸಂಭ್ರಮ ಹೇಗಿದೆ ಅಂತ. ಇನ್ನು ತಂಡ ಬಂದ ಮೇಲೆ ಅವರೊಟ್ಟಿಗಿನ ಈ ಸೆಲೆಬ್ರೇಷನ್ ಮತ್ತಷ್ಟು ಭರ್ಜರಿಯಾಗೋದ್ರಲ್ಲಿ ಯಾವುದೇ ಅನುಮಾನ ಬೇಡ. ಹಾಗಾಗಿ ಎಲ್ಲ ಸಿದ್ಧತೆಗಳಾಗಿದೆ, ಬೇಕಾದ ವ್ಯವಸ್ಥೆಯನ್ನು ಮಾಡ್ಕೊಳ್ಳಲಾಗ್ತಾ ಇದೆ. ಟೈಮ್ ಲೈನ್ ನೋಡ್ತಾ ಇದ್ದೀವಿ. ಬಂದಿಳಿತಾರೆ ಇನ್ನೇನು ಕೆಲವೇ ಹೊತ್ತಿನಲ್ಲಿ.